ಅವರೇ ಹಾಗೂ ಮಲಪ್ರಭಾ ಸಹಕಾರಿ ಕಾರ್ಖಾನೆಯ ಮತ್ತೊಬ್ಬ ನಿರ್ದೇಶಕರಾದ ಶ್ರೀ ಶಿವಪ್ರಸಾದ್ ಮರಡಿ ಅವರೇ ಹಾಗೂ ಕಾದರವಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ದಾಸ್ತಿಕೊಪ್ಪ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಆಗಮಿಸಿರ್ತಕ್ಕಂತಹ ಆತ್ಮೀಯ ರೈತ ಮಿತ್ರರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ನಾವೆಲ್ಲರೂ ಕೃಷಿಕರು. ಭಾರತದ ಸುಮಾರು 70-80% ಜನರು ಕೃಷಿಕರ ರೈತರಿಗೆ ಮೇಲೆ ಆಧಾರಿತ ಆಗಿರ್ತಕ್ಕಂಥ ಜನ. ಈ ಭೂಮಿ ಏನಾಗ್ತಾ ಇದೆ, ನಿರಂತರವಾಗಿ ರಾಸಾಯನಿಕಗಳ ಉಪಯೋಗ ಮಾಡೋದ್ರಿಂದ ಭೂಮಿ ಹಾಳಾಗಿ ಹೋಗತ್ತೈತಿ. ಮುಂದಿನ ನಮ್ಮ ಪೀಳಿಗೆಗೆ ಒಂದು ಒಳ್ಳೆಯ ಭೂಮಿ, ಒಳ್ಳೆಯ ಆಹಾರ, ಒಳ್ಳೆಯ ನೀರು ಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಆ ಕಾರಣಕ್ಕಾಗಿ ಸುಮಾರು 50-60 ವರ್ಷಗಳಿಂದ ಕೇವಲ ರಾಸಾಯನಿಕ ಉಪಯೋಗ ಮಾಡಿಕೊಂಡ ಉಪಯೋಗಿಸಿ ಭೂಮಿ ಹಾಳಾಗಿ ಹೋಗೈತಿ. ಆ ಭೂಮಿಯನ್ನು ನಾವು ಇನ್ನಷ್ಟು ದಿನ ನಮ್ಮ ಮುಂದಿನ ಪೀಳಿಗೆಗೆ ಸುರಕ್ಷತೆ ಇಡಬೇಕಂತಂದ್ರೆ ರಾಸಾಯನಿಕ ಮುಕ್ತ ಮಾಡಿ ಇಡಬೇಕಾಗಿತ್ತು. ಯಾಕಂದ್ರೆ ಈಗ ನಾವು ನೋಡ್ತೇವೆ, ಇಷ್ಟು ಮಳೆ ಆಯಿತು ನಮಗೆಲ್ಲ, ಮಳೆ ಆದ್ರೆ ಎಲ್ಲೂ ಹಸಿ ಇಲ್ಲ, ನೀರು ಹಿಡ್ಕೊತಕ್ಕಂಥ ಶಕ್ತಿ ಭೂಮಿ ಕಳ್ಕೊಂಡೈತಿ. ದೊಡ್ಡ ಮಳೆ ಅನಿಸ್ತತಿ ಕರೆ ಭೂಮಿಯಾಗ 2 ದಿನ ಆದ್ಮೇಲೆ ಏನೋ ಅಡ್ಡಾಡಕ್ಕೆ ಬರ್ತೈತಿ, ಹಸಿ ಇರೋದಿಲ್ಲ. ಅಂದ್ರೆ ಕೆಮಿಕಲ್ ಉಂಡು ಉಂಡ ಭೂಮಿ 50 ವರ್ಷಗಳಲ್ಲಿ ಏನು ಹಸಿರು ಕ್ರಾಂತಿ ಅಂತ ಈಗ ರಾಸಾಯನಿಕಗಳ ಅತಿಯಾದ ವಿಪರೀತ ಬಳಕೆಯಿಂದ ಭೂಮಿ ಎಲ್ಲ ಕೆಟ್ಟು ಹೋಗೈತಿ. ಆ ಭೂಮಿಯನ್ನು ಮರು ಚೇತನಗೊಳಿಸ್ತಕ್ಕಂಥ ಕ್ರಿಯೆ ಆಗಬೇಕಾಗೈತಿ. ಅಂತ ಪೂರ್ವದಲ್ಲಿ 30-40 ವರ್ಷದಿಂದ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಯಾವ ರೀತಿ ಕೃಷಿ ಮಾಡ್ತಿದ್ರು, ಯಾವ ರೀತಿ ಒಂದು ತಿಪ್ಪೆ ಗೊಬ್ಬರ ಆಯಿತು, ಸಾವಯವ ಗೊಬ್ಬರ ಆಯಿತು, ಅಡಿ ಗೊಬ್ಬರ ಆಯಿತು ಉಪಯೋಗ ಮಾಡ್ಕಸ ಕೃಷಿ ಮಾಡ್ತಿದ್ರು. ಆ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೊಳ್ಬೇಕಾಗೈತಿ. ಈಗ ಅದರದ ಉಪಯೋಗ ಬಹಳ ಕಡಿಮೆ ಆಗೈತಿ. ಆ ನಿಟ್ಟಿನಲ್ಲಿ ಗೌರಿಶಂಕರ್ ಕರೋಶಿ ಅವರು ಒಂದು ರೈತ ಜಾಗೃತಿಯನ್ನು ಮಾಡತ್ತಂದ್ರಂತ ಅಂದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ಅವರು ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿದಾಗ ಗೊತ್ತಾಗತಿ, ಅವರ ಸಾಕಷ್ಟು ಅಭಿಮಾನಿಗಳಿಗೆ ಬಂದಾರು. ಅಂದ್ರೆ ಅತಿ ಸುಲಭವಾಗಿ ಸಾಮಾನ್ಯ ಖರ್ಚಿನಲ್ಲಿ ಯಾವ ರೀತಿ ಸಾವಯವ ಗೊಬ್ಬರ ಮಾಡಬೇಕು, ನಾವು ಕಾಂಪೋಸ್ಟ್ ಮಾಡಿಕೊಟ್ರೆ ಅವ್ರು ಗೊಬ್ಬರ ಮಾಡಿಕೊಡ್ತೇವೆ ಅನ್ನೋ ಸಹಿತ ಅವ್ರದ್ದೊಂದು ವಿಚಾರ ಐತಿ. ಮೊದಲ ಡೈರಿ ಮಾಡಿ ಕಸ, ಅದರಿಂದ ನೀರಿನ ಕಸ, ಆಮೇಲೆ ಈ ಗೊಬ್ಬರ ಮಾಡಬೇಕು, ಅಲ್ಲೇ ಸಾವಯವ ಕಳೆನಾಶಕ ಸಹಿತ ಮಾಡಬೇಕನ್ನೋ ವಿಚಾರ ಇಟ್ಕೊಂಡಿದ್ದರು. ಈ ರೀತಿ ಒಂದು ಕೃಷಿಯಲ್ಲಿ ಅನೇಕ ಪ್ರಮಾಣದ ಒಂದು ಅದ್ಭುತ ಕ್ರಿಯೆ ಮಾಡತ್ತಾರೆ. ಅದರಿಂದ ಪ್ರಭಾವಿತರಾಗಿ ಸಾಕಷ್ಟು ಜನ ಅವ್ರನ್ನ ಹಿಂಬಾಲಿಸುತ್ತಾರೆ. ಆ ಕಾರಣಕ್ಕಾಗಿ ನಾ ಸಹಿತ ಸ್ವಲ್ಪ ಕೃಷಿಯಲ್ಲಿ ಆಸಕ್ತಿ ಇರೋದ್ರಿಂದ ಅವ್ರ ಯೂಟ್ಯೂಬ್ ಅದನ್ನು ನೋಡಿ ಕಾಸ ಅವ್ರ ಗೊಬ್ಬರ ಫಾಲೋ ಮಾಡುವಂತ ಕಾಸ ಅವ್ರ ಗೊಬ್ಬರ ಒಂದಷ್ಟು ದಿನ ತಂದ ಕಾಸ ಹಾಕಿ ಉಪಯೋಗ ಮಾಡಿದೆ ನಾನು, ಅದು ಪರಿಣಾಮಕಾರಿ ಅನಿಸ್ತು. ಈ ರೀತಿ ಈಗ ಇವ್ರನ್ನೂ ಒಂದ್ ವೇಳೆ ನಮ್ಮ ರೈತರಿಗೆ ಪರಿಚಯ ಮಾಡಿಸ್ಕೊಟ್ರೆ ಅದರಿಂದ ಉಪಯೋಗ ಆಗ್ಬೋದು. ನಾವು ಒಮ್ಮೆ ಕೆಮಿಕಲ್ ಬಿಟ್ರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಇದು ಅರ್ಧ ಅರ್ಧ ಮಾಡ್ಕೊಂತ ನಾವು ಪೂರ್ಣವಾಗಿ ಸಾವಯವ ಹೋಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಅನಿವಾರ್ಯ ಆಗ್ತದೆ.
ಯಾಕೆ ಸಬ್ಸಿಡಿ ತೆಗೆದ ಈಗ ಗೊಬ್ಬರ ಕೊಡತೈತಿ ಸರ್ಕಾರ ಅನ್ನೋ ಸಂಬಂಧ ಗೊಬ್ಬರ ಹಾಕತ್ತೇವು. ಈಗ ಸಬ್ಸಿಡಿ ತಕೊಂಡು ಬಿಟ್ರೆ ರಾಸಾಯನಿಕ ಗೊಬ್ಬರ ಹಾಕೋದ್ರಾಗಿಲ್ಲ. ಈಗ ಆ ನಿಟ್ಟಿನಲ್ಲಿ ಒಂದು ಭೂಮಿ ಕಾಪಾಡುವಂಥ ನಿಟ್ಟಿನಲ್ಲಿ ಗೌರಿಶಂಕರ್ ಅವರು ಸಾಕಷ್ಟು ಕೆಲಸ ಮಾಡ್ತಾರೆ. ಗುರುಜಿ ಅವರು ಅವರಿಂದ ಒಂದು ಸಂವಾದ ಕಾರ್ಯಕ್ರಮ ಮಾಡಬೇಕು ವಿಚಾರ ಮಾಡಿ ಕೆಲಸ ನಾವೊಂದು ರೈತರನ್ನ ಕೂಡಿಸಿದ್ದಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಅಗದಿ ತೀವ್ರ ರೀತಿಯಲ್ಲಿ ಏನಾಗಿ ಒಂದು ದಿನ ಶಾಸಕರಿಗೆ ಒಂದು ಫೋನ್ ಮಾಡಿದೆ, ಈಗ ನಿಮಗೆ ಅನುಕೂಲ ಆದ ಬಂದು ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ ಅಂತ ಕೆಲಸ ಅದರ ಕಾರ್ಯಕ್ರಮ ಕೆಲಸ ಉದ್ಘಾಟನೆ ಮಾಡಿಕೊಟ್ಟದ್ದು ತುಂಬ ಸಂತೋಷ ಆಗೈತಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ರೈತರು ಗೌರಿಶಂಕರ್ ಅವರು ಮೊದಲು ಏನಾರ ಸಂಶಯಗಳು ಏನಿದ್ರು ಡಿಸ್ಕಷನ್ ಚರ್ಚಾ ಟೈಪ್ ಹೋಗಲಿ. ಈಗ ಪ್ರಸ್ತಾವ ಮೊದಲು ಉದ್ಘಾಟನೆ ಪರವಾಗಿ ಮಾನ್ಯ ಶಾಸಕರು ಎರಡು ಮಾತು ಮಾತಾಡ್ತಾರೆ, ಆಮೇಲೆ ಚರ್ಚೆ ಮಾಡ್ಬೋದು ಅವ್ರ ಮೇಲೆ, ಗೌರಿಶಂಕರ್ ಅವ್ರ ಮೇಲೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಇವತ್ತಿನ ಈ ಕೃಷಿ ಸಂವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ದಿವ್ಯ ಸಾನ್ನಿಧ್ಯ ಹಿರೇಮಠ ಜನವರ ಪಾದಕ್ಕೆ ನಮಸ್ಕರಿಸುತ್ತಾ, ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಹಿರಿಯರಾದಂಥ DS ಪಾಟೀಲ್ರೇ, ಕಾರ್ಖಾನೆಯ ದಿಗ್ದರ್ಶಕ ಮಂಡಳಿಯ ಸದಸ್ಯರಾದಂಥ ಶಂಕರಣ್ಣ ಹೊಳೆಯವರೇ, ರೈತ ಬಾಂಧವರೇ ಹಾಗೂ ನನ್ನ ಮಿತ್ರರೇ, ಬಹುತೇಕ ಈ ಕೃಷಿ ಸಂವಾದ ಅಂತಂದ್ರೆ ಅವರು whatever it is ನಮಗೇನು ಬೇಕಾದದನ್ನು ಅವರ ಅನುಭವದ ಮುಖಾಂತರ ಏನೇನು ಮಾಡಬಹುದು ಅನ್ನುವಂಥದ್ದನ್ನು ಸಾವಯವ ಕೃಷಿಯಲ್ಲಿ ಹೇಳ್ತಾ ಹೋಗ್ತಾರೆ. ತಮಗೆ ಏನು ಅನಿಸ್ತೈತೆ ಅನ್ನೋದು ಕೂಡ ತಾವು ಕೂಡ ಇಲ್ಲಿ ಮಾತಾಡಿ ಅದಕ್ಕೆ ವಿಮರ್ಶೆ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ತಗೊಳ್ಳೋಕೆ ಸಾಧ್ಯ. ಇಲ್ಲಿ ಬಹುತೇಕ ನಮ್ಮ ಹಿರಿಯಂದ್ರಲ್ಲ, ಬಹುತೇಕ ಒಂದು 4 ಡಿಕೇಡ್ ಹಿಂದೆ, 3.5-4 ಡೆಕೇಡ್ ಅಂದ್ರೆ 40 ವರ್ಷದಿಂದ ಒಂದು ಸಣ್ಣ ಎಕ್ಸಾಂಪಲ್ ಇಲ್ಲದ ಹಿರಿಯರೆಲ್ಲರೂ ಒಂದು 20-22 HP tractor ಕಮ್ಮಿದ್ದು ಮೊದಲ ಇದ್ರೂ ಕೂಡ ಬೇಕಾದಂಥ ಟೈಮ್ನಾಗ ನೇಗಿಲ ಹೊಡಿತಿತ್ತು, ಬೇಕಾದ ಕಲ್ಟಿವೇಷನ್ ಪ್ರಾಕ್ಟೀಸಸ್ ಮಾಡ್ತಿತ್ತು. ತದನಂತರ 10 ವರ್ಷ 35 HP ಬಂದು, ತದನಂತರ ಈಗ 45 HP ಬಂದು, ಇವತ್ತಿಗೆ 60 HP ಬಂದು ಬೇಸಿಗೆ ಗಳೆ ಹೊಡ್ಯೋಕ್ಕಾಗವಲ್ತು. ಕಾರಣ ಇಷ್ಟ, ಆರ್ಗ್ಯಾನಿಕ್ ಬಿಟ್ಟು ಇನ್ಆರ್ಗ್ಯಾನಿಕ್ ಹೋದ್ರ ಪರಿಣಾಮ ಭೂಮಿ ಪ್ರತಿ ವರ್ಷ ಬಿರುಸಾಕೊಂತ ಹೊಂಟೈತಿ, ಅದರ ಫಲವತ್ತತೆಯನ್ನು ಕಳ್ಕೊಂತ ಹೊಂಟೈತಿ. ಅದಕ್ಕೆ ಕಾರಣ ಅಂತಂದ್ರೆ ನಾವೆಲ್ಲ ಇನ್ಆರ್ಗ್ಯಾನಿಕ್ ಹೋದದ್ರಿಂದ. ಬಹುತೇಕ ಸಾವಯವ ಕೃಷಿ ಬಹುತೇಕ ಯಾರಿಗೂ ಭಾಳಷ್ಟು ರೈತರಿಗೆ ಇವತ್ತಿಗೆ ಲೈಫ್ ಸ್ಟಾಕ್ ಅನಿಮಲ್ಸ್ ಕಟ್ತಾ ಇಲ್ಲ. ನೀಗ್ವಲ್ತಂದ್ರೆ ಆ ಸ್ಟ್ಯಾಮಿನಾನ ಕಳ್ಕೊಂಡ್ಬಿಟ್ಟೈತಿ ಮಂದಿ.
ಈ ಆಧುನಿಕ ಜಗತ್ತಿಗೆ ಬೇರೆ ಬೇರೆದವ್ರು ನೋಡಿ ನಮ್ಮ ಲೈಫ್ ಸ್ಟೈಲ್ಗಳು ಚೇಂಜ್ ಮಾಡ್ಕೊಂಡ್ವು. ಬಟ್ ಅನ್ನೋದಾರು ಜೀನ್ಸ್ ಪ್ಯಾಂಟ್ ಹಾಕೊಂಡು ರೈತರ ಅಂತಂದೆವು. ಬಟ್ ನಮ್ಮ ಲೈಫ್ ಸ್ಟೈಲ್ಗಳು ಚೇಂಜ್ ಮಾಡ್ಕೊಂಡ್ವು. ನಮಗೆ ಸೆಗಣಿ ಹತ್ತಬಾರ್ದು, ಬೇಡ ಆಗುವಂತ ನೀರು ಬಿಡಿಬಾರ್ದು, ಇದ್ದಂಥ ದನದ ಮನೆಗಳನ್ನ ಹೊರಗೆ ಶಿಫ್ಟ್ ಮಾಡ್ಕೊಂಡೆವು. ಬೇರೆ ಬೇರೆ ಕಾರಣದಿಂದ ಸ್ವಲ್ಪ ನಮ್ಮ ಮಾಡುವ ಪದ್ಧತಿಗಳು ಚೇಂಜ್ ಆಗ್ಯಾವ. ಪದ್ಧತಿಗಳು ಚೇಂಜ್ ಆಗಿ ಏನಾರು ಭಾಳ ರೊಕ್ಕ ಮಾಡ್ತೇವೆ ಅಂತಂದ್ರೆ ಒಂದು ಲೆಕ್ಕಕ್ಕೆ ಒಂದು 2 ಡಿಕೇಡ್ ಮಟ್ಟ ಮಾಡಿದ್ವಿ. ಈಗ ಮತ್ತೆ ಡಿಕ್ಲೈನಿಂಗ್ ಐತಿ ಗ್ರಾಫ್, ಮತ್ತೆ ಕೆಳಗೆ ಇಳತ್ತೆ. ಯಾಕಂದ್ರೆ ನಿಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಭಾಳ ಹೊಂಟದ ಎಲ್ಲ ಬೆಳೆ. ನಿಮ್ಮ ಮಾಡುವಂಥ ಪದ್ಧತಿ ಇರ್ಬೋದು, ಹಾಕುವಂಥ ಗೊಬ್ಬರಗಳು ಇರ್ಬೋದು, ಮಿತಿಮೀರಿ ಹೋಗಿ ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಹೆಚ್ಚಾದದ್ರಿಂದ ಉತ್ಪನ್ನ ಕಮ್ಮಿ ಆಗತೈತಿ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಹೆಚ್ಚಾದದ್ರಿಂದ ಆದಾಯ ಕೂಡ ಕಮ್ಮಾಗಿ ಇವತ್ತು ಸಾಕಷ್ಟು ಜನರು ಭಾಳ ಉತ್ತಾರಗಳು ಕುಲ ಇಲ್ಲ ಯಾರು. ಬಹುತೇಕ ಎಲ್ಲೋ ಹುಡುಕಿರೋ ಒಂದು 10 ಸಿಗ್ತಾವೆ ಉತ್ತಾರಗಳು, ಭುಜ ಇಲ್ಲದ್ದು. ಅಷ್ಟು ಆ ನಮೂನಿ ಸಾಲನ ಮಾಡ್ಕೊಂಡ್ಬಿಟ್ಟಿದ್ದೆವು. ಸಾಲ ಮಾಡ್ಕೊಂಡು ನಮ್ಮ ಹಿರಿಯರು ಮಾಡಿದ್ರು ಪದ್ಧತಿ ಮೊದಲು ಒಕ್ಕಲ್ತನ, ಅದನ್ನ ಮುಂದುವರಿಸ್ಕೊಂತ ಬಂದಿದ್ದೆವು. ಬಟ್ ಅವ್ರು ಯಾಕೆ ಸಾಲ ಮಾಡಲಿಲ್ಲ, ನಾವು ಯಾಕೆ ಮಾಡತ್ತೇವೆ ಅನ್ನೋ ಒಂದು ಕಂಪ್ಯಾರಿಸನ್. ಅವರು ಬೂಸು ಉಸಾಬರಿಗೆ ಹೋಗ್ತಿರ್ಕಿಲ್ಲ. ಅವತ್ತು ಯಾವತ್ತಿಗೂ ಟ್ರ್ಯಾಕ್ಟರ್ಲೆ ಪ್ಲೋಯಿಂಗ್ ಮಾಡಿಲ್ಲ ಅವ್ರು. ಇದ್ದಂಥ ದನಗಳನ್ನೇ ಪ್ಲೋ ಮಾಡ್ತಿದ್ರು, ಅದನ್ನ ಸಗಣಿ ಗೊಬ್ಬರ ಮಾಡ್ಕೊಂಡು ಅದನ್ನ ಹಾಕ್ತಿದ್ರು. ಅದಕ್ಕೆ ಡೀಸೆಲ್ ಹಾಕುವಂಥ ಸಂದರ್ಭ ಬರ್ತಿರ್ಕಿಲ್ಲ. ಅಲ್ಲೇ ನಿಮ್ಮದು 20% ಕಾಸ್ಟ್ ಉಳಿದು ಬಿಡ್ತದೆ. ತದನಂತರ ಇವೆಲ್ಲ ಗ್ರೀನ್ ರೆವಲ್ಯೂಷನ್ ಆದವು, ಎಲ್ಲ ಈ ಹಸು ನೀಗಿಸ್ಬೇಕು ಅನ್ನೋ ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಬಂದು, ಸೀಡ್ಸ್ ಬಂದು, ಹೊಸ ಹೊಸವು ಅವೆಲ್ಲ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕಿದ್ರೆ ಬೆಳೆಯುವಂಥವು ಬಂದಿದ್ದರಿಂದ ಅದಕ್ಕೆಲ್ಲ ಅಡಾಪ್ಟ್ ಆಗಿಬಿಟ್ಟು ಬಹುತೇಕ ಎಲ್ಲ ಯಾವ ವೆರೈಟೀಸ್ ಉಳಿದಿಲ್ಲ, ಎಲ್ಲ ಹೈಬ್ರಿಡ್ಸಿಗೆ ಹೊಂಟಿದ್ದವು. ಹೊಂಟಾಗ ಹೈಬ್ರಿಡ್ಸಿಗೆ ಹೊಂಟಾಗ ಅತಿ ಕಮ್ಮಿ ಸಮಯದಾಗ ಹೆಚ್ಚು ಈಲ್ಡ್ ಕೊಡುವಂಥವಕ್ಕಾದ್ರೆ ಬೇಸಿಕ್ NPK ಅವಕ್ಕೆ ಹೆಚ್ಚಬೇಕು ಕೊಟ್ಟಿದ್ದರಿಂದ ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಹೆಚ್ಚಾಯಿತು, ಉತ್ಪನ್ನ ಬಂತು. ಅದ್ರ ಜೊತೆಗೆ ಮೊದಲು ಒಂದು 2-3 ವರ್ಷ ಬರ್ತಾವೆ, ಆಮೇಲೆ ಅದಕ್ಕೆ ಪೆಸ್ಟ್ ಅಟ್ಯಾಕ್ ಚಾಲು ಆಗ್ತದೆ. ಅದು ಬಹುತೇಕ ಕಾಳು ತಂದ ಬೇಡ ಪೀಸ್ ತಂದು ಮನೆಗೆ ಹಚ್ಬೇಕು, ಫ್ಯಾಕ್ಟ್ರಿ ಹಚ್ಚೋ ಮಟ್ಟ ಅಂತಂದ್ರೆ ಕಬ್ಬಿಗೆ ಯಾವಾಗ ನಿದರ್ಶನ ಇಲ್ಲ, ಔಷಧ ಹೊಡೆದಿಲ್ಲ ನೀವು ಮೊದಲು. ಬಹುತೇಕ ಈಗ 4-5 ವರ್ಷದಿಂದ ಚಾಲೂ ಆಗೈತೆ. ಯಾರು ನಮ್ಮ ಆಜ ಮುತ್ತಾಜನ ಕಾಲದಿಂದ ಯಾವ ಪಂಪ ಯೂಸ್ ಮಾಡಿಲ್ಲ ಈ ಕಡೆ ಮಂದಿ.
ಇವತ್ತು ಯೂಸ್ ಮಾಡಕತ್ತಾರ. ಬಹುತೇಕ ಅದನ್ನ ಹೆಚ್ಚಾಕೊಂತ ಹೋಗ್ಬೇಕು. ಕಾರಣ ಏನಂತಂದ್ರೆ, ನಾವೆಲ್ಲ ಆರ್ಗ್ಯಾನಿಕ್ ಬಿಟ್ಟು ಇನ್ಆರ್ಗ್ಯಾನಿಕ್ ಹೋದಿದ್ರಿಂದ ಇವೆಲ್ಲ ಒಂದೊಂದು ಒಂದೊಂದು ಹೊಸ ಸೃಷ್ಟಿಯಾಗಿ ಹೋಗ್ಕೊಂತ ಹೊಂಟಾವ. ಅದಕ್ಕೆ ನಾ ಹೆಚ್ಚಿಗೆ ಮಾತನಾಡೋದಕ್ಕಿಂತ ಅವ್ರು ಕರೆಸಿದ್ರು. ಅವ್ರದ್ದು ಏನೈತಿ, ಇಲ್ಲಿ ಎಷ್ಟು ಜನ ಸೇರಿದ್ರೆ ಮುಖ್ಯ ಮುಖ್ಯ ಅಲ್ಲ. ಇದ್ರಾಗ ಅಟ್ಲೀಸ್ಟ್ ಒಂದು 10-20 ಜನ ಅದನ್ನ ಇನ್ಕಾರ್ಪೊರೇಟ್ ಮಾಡಿದ್ರೆ ನಿಮ್ಮನ್ನು ನೋಡಿ ಮಾಡುವಂಥ ಪದ್ಧತಿ. ರೈತರ ಬಗ್ಗೆ ಯಾರೂ ಹೇಳಿದ್ದನ್ನು ಕೇಳೋದಲ್ಲ ನಾವು, ಅದು ಚಾಳಿ ಅಲ್ಲ. ಅದು ಹೇಳಿದ್ದನ್ನು ಕೇಳೋದಲ್ಲ, ನೋಡಿದ್ದನ್ನು ಮಾಡೋದು. ಯಾರು ಹೋಗಿ ನೋಡ್ತೀರಿ ಅದು ಸ್ವಲ್ಪ ಭಾಳ ತಲೆಗೆ ಹತ್ತೈತಿ. ಬರೀ ಕೇಳಿ ನೆಟ್ ಮುಖಾಂತರ ಮಾಡೋ ಮಂದಿ ರೈತರಲ್ಲ. ಬಹುತೇಕ 96-97% ಮಂದಿ ನೆಟ್ ಮುಖಾಂತರ ಮಾಡುವಂಥವ್ರು ಯಾರು ಅಂತಂದ್ರೆ ಸ್ವಲ್ಪ ಎಜುಕೇಟೆಡ್ ಕ್ಲಾಸ. ರೈತರಿಗೆ ಅನುಭವ ಕಮ್ಮಿ ಇದ್ರೂ ಕೂಡ ಟೆಕ್ನಾಲಜಿ ಯೂಸ್ ಮಾಡ್ಕೋಬೇಕಂತ ಮಾಡಿದವ್ರು ಮಾಡ್ತಾರೆ. ಒಂದು 10-20 ಮಂದಿ ಮಾಡಿದ್ರೆ ಅದು ಪ್ರೇರಣೆ ಆಕೈತಿ. ಅಲ್ಲೇ ಇದ್ದಂಥ ರೈತರು ಅವ್ರು ನೋಡಿ ಒಬ್ರು ನೋಡಿ ಒಬ್ರು ನೋಡಿ ಒಬ್ರು ಮಾಡಕ್ಕೆ ಸಾಧ್ಯ. ಮತ್ತು ಡೈರೆಕ್ಟ್ಲಿ ಡೈರೆಕ್ಟ್ ಆರ್ಗ್ಯಾನಿಕ್ ದಯಮಾಡಿ ಹೋಗಬೇಡ್ರಿ. ಒಂದು ಮೊದಲ ಅಟ್ಲೀಸ್ಟ್ 40% ಕಟ್ ಮಾಡಿರಿ, 50 ಮಾಡಿರಿ, 60 ಮಾಡಿರಿ, ಹಿಂಗೆ ಕಟ್ ಮಾಡ್ಕೊಂತ ಹಂತ ಹಂತವಾಗಿ ಅದನ್ನು ಕಮ್ಮಿ ಮಾಡ್ಕೊಂತ ಹೋಗಿ ಮಾಡೋದು. ಮೊದಲನೇದಂತಂದ್ರೆ ಯಾವುದೂ ಆರ್ಗ್ಯಾನಿಕ್ ಅನ್ನೋಕ್ಕಿಂತ ಮನ್ಯಾಗ ದನ ಹೆಚ್ಚು ಮಾಡ್ಬೇಕಾಗಿ. ದನ ಹೆಚ್ಚು ಮಾಡಿದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗೋದು. ಇವತ್ತಿನ ಕಾಲಮಾನದಾಗ ಅದು ಯಾರಿಗೂ ನೀಗುವಲ್ಲ. ಕಾರಣ ಭಾಳ ಅದಾವ, ಒಂದೇ ಕಾರಣ ಇಲ್ಲ, ಭಾಳಷ್ಟು ಕಾರಣ ಅದಾವು. ಅದಕ್ಕೆ ನಮ್ಮ ಒಕ್ಕಲತನ ಉಳಿಬೇಕು, ಆ ಮಣ್ಣು ಉಳಿಬೇಕು ಮುಂದಿನ ಪೀಳಿಗೆಗೆ ಅಂತಂದ್ರೆ ಅನಿವಾರ್ಯತೆ. ಇವತ್ತು ಆರ್ಗ್ಯಾನಿಕ್ ಹೋಗೋದು 100% ಹೋಗಲೇಬೇಕು. ಇಲ್ಲೆಲ್ಲಾದ್ರೂ ಇವತ್ತು ಏನು ಉತ್ಪನ್ನ ಮಾಡಿ ನಾ ದುಡ್ಡು ಮಾಡ್ತೇನೆ ಅಂತೆಲ್ಲ ಕಡಿಗೆ ಹೋಗೋ ಮುಂದೆ 2 ವರ್ಷದಾಗ ಕಳೆದು ಹೋಗೋದಾಕತಿ. ಎಲ್ಲ ಹೋಗಿ ದವಾಖಾನೆ ಒಳಗೆ ಹಾಕಿ ಮತ್ತೆ ಸತ್ತ ಹೋಗೋದಾಕತಿ. ಆ ಪ್ರಸಂಗ ಬೇಡ ಅಂದ್ರೆ ಅಟ್ಲೀಸ್ಟ್ ಕಮರ್ಷಿಯಲ್ ಏನು ಮಾಡ್ತಿರೋ ಬಿಡ್ತಿರೋ ಸೆಕೆಂಡರಿ, ನೀವು ತಿನ್ನಕಾರ ನೀವು ಮಾಡ್ಕೊ ಒಂದು 10-10 ಗುಂಟೆ. ನಾ ಮಾತ್ರ ಮಾಡಿದ್ದೇನೆ, ಮತ್ತು ಇವತ್ತಿಗೂ ಚಾಲು ಐತಿ. ನಾನು ಒಂದು ಎಕರೆ ಭತ್ತ ಬೆಳಿತೇನೆ ಅಂತಂದ್ರೆ ಅಟ್ಲೀಸ್ಟ್ ಅದಕ್ಕೆ ಏನೂ ಹಾಕೋದಿಲ್ಲ ನಾವು. ಭತ್ತ ಅಥವಾ ಹೆಸರು ಅಲಸಂದಿ ಇವಕ್ಕೆ ಏನೂ ಹಾಕಲ್ಲ. ಬಟ್ ನಾವಾರ ಕಮ್ಮ ಅಂತ ತಿನ್ನೋದು, ಮಾರೋದು ಯಾರು ಮಾಡುವಲ್ಲ. ಆ ದೃಷ್ಟಿಕೋನದಿಂದ ಎಲ್ಲ ರೈತರು ಅಟ್ಲೀಸ್ಟ್ ಒಂದು 5-5 ಗುಂಟೆ ನಿಮ್ಮ ಮನೆ ಪೂರ್ತಕ್ಕಾರ ಮಾಡಿದ್ರೆ ನಿಮಗೆ ಮುಂದೆ ನಿಮ್ಮ ಹಾಸ್ಪಿಟಲ್ ಎಕ್ಸ್ಪೆಂಡಿಚರ್ ಡೆಫಿನೆಟ್ಲಿ ಕಮ್ಮಿ ಆಕೈತಿ. ಅದಕ್ಕೆ ಭಾಳ ಮಾತಾಡೋದು ಬೇಡ, ಹಂಗೆ ಮಾತಾಡ್ಕೊಂತ ಹೋಗೋದಾಕೈತಿ. ಬಂದಂಥ ಸಂವಾದ ಮಾಡೋರ ಜೊತೆ ಮಾತಾಡಿದ್ರೆ ತಮ್ಮ ಅನುಭವನೂ ಕೂಡ ಹೇಳ್ತಾರೆ, ಏನು ಮಾಡ್ಬೇಕು ಅನ್ನೋದನ್ನು ಕೂಡ ಇಲ್ಲಿ ಎಲ್ಲ ರೈತ ಬಾಂಧವರಿಗೆ ಹೇಳ್ತಾರು, ಇಂಥ ಮೇಲಿಂದ ಮೇಲೆ ಆಗ್ಬೇಕು ಕೃಷಿ ಸಂವಾದ. ಯಾಕಂದ್ರೆ ನಮ್ದು ಇರೋದ ಕೃಷಿ ಮೇಲೆ. ಮತ್ತೆ ಕೃಷಿ ಬಿಟ್ರೆ ಏನಿಲ್ಲ, ಮೈನಿಂಗ್ ಇಲ್ಲ, ಒಂದು ಸುಡುಗಾಡ ದೊಡ್ಡ ಬೇರೆ ಏನಿಲ್ಲ. ಎಲ್ಲ ಸಂಬಂಧ ರೈತರಿಗೆ ಸಂಬಂಧಪಟ್ಟವ್ರು ಇದ್ರು, ರೈತರು ಇದೇವೆ ಎಲ್ಲರೂ. ಅದಕ್ಕೆ ಯಾರು ಎಷ್ಟು ಸಾಧ್ಯಕ್ಕೆ ಸಣ್ಣಗೆ ಹೋಗು. ಯಾಕೆ ಒಮ್ಮೆ ಚೇಂಜ್ ಮಾಡಕ್ಕೆ ಸಾಧ್ಯ ಇಲ್ಲ. ಸ್ಟಾರ್ಟ್ ಮಾಡಿ ಒಂದು 2-3 ಎಕರೆಯಿಂದ ಚಾಲು ಆಗಿ ನನಗೆ ಅದು ಹೋಗಿ ಮುಟ್ಟಕ್ಕೆ ಟೈಮು ಹಿಡಿತೈತಿ. ಅದಕ್ಕೆ ಏನು ಮಾಡಬೇಕು, ಏನು ಬಿಡ್ಬೇಕು ಅನ್ನೋದು ಅದು ಅನುಭವ ತಾನ ಕೊಡ್ತೈತಿ ಒಮ್ಮೆ ಆ ಫೀಲ್ಡ್ನಾಗ ಹೋದ್ರೆ. ಅದಕ್ಕೆ ಇಲ್ಲಿ ಬಂದಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಈ ಕೃಷಿ ಸಂವಾದವನ್ನು ಒಳ್ಳೆ ರೀತಿಯಿಂದ ಗೌಡರು ಆಯೋಜಿಸಿದರು. ಅದ್ರ ಜೊತೆಗೆ ಫರ್ಟಿಲೈಸರ್ಸ್ ಏನಾಗಿದಾವೆ, ಭಾಳಷ್ಟು ರೈತರು ಇದೇವಿ. ಹಂಗ ತಗೊಂಡ್ರೆ ಒಂದು ನಕ್ಕಿ ಇದ್ರಾಗ ಒಂದು 25-30% ಮನ್ಯಾಗ ಅಷ್ಟ ದನ ಅದಾವ. ಯಾರ ಮನ್ಯಾಗ ದನಗಳು ಉಳಿದಿಲ್ಲ. ಲೈಫ್ ಸ್ಟಾಕ್ ನಮ್ಮ ತಾಲೂಕದ ತಗೊಂಡ್ರೆ 10 ವರ್ಷದಾಗ it has come back to 40%. ನಮ್ಮ ತಾಲೂಕದ ಹೇಳ್ತೀನಿ ನಾ. ಇದೇನು ಜಾನುವಾರು ಗಣತಿ ಮಾಡಿದ್ರೆ ಮೊನ್ನೆ 10 ಎಕ್ಸಾಕ್ಟ್ಲಿ 2015 ಏನಿತ್ತು, 2025 ಅಂತಂದ್ರೆ 60% ಕಟ್ ಆಗ್ಯಾವ. ಬರೀ ಕಾಗದದಾಗ ಅದಾವ. ಸಬ್ಸಿಡಿ ತಗೋತಾನಂತ ಎಮ್ಮೆ ತಗೊಳ್ಳೋದು, ಸಬ್ಸಿಡಿ ತಗೋತಾನಂತ ಕುರಿ ತಗೊಳ್ಳೋದು ಕಾಗದದಾಗ ಅದಾವು. ಇಲ್ಲಿ ನಿಜವಾಗಿ ಇಲ್ಲಿ ಕೊಠಡಿಯಾಗ ಅಥವಾ ನಮ್ಮ ದನದ ಮನ್ಯಾಗ ದನಗಳು ಇಲ್ಲ. ಅಂದ್ರೆ ಎಲ್ಲಿಗೆ 10 ವರ್ಷದಾಗ ಯಾವ ಮಟ್ಟಕ್ಕೆ ಇಳ್ದೈತಿ ನೋಡ್ರಿ. ಮತ್ತೆ ಅದನ್ನ ಮಾಡ್ಬೇಕಂದ್ರೆ ಇವೆಲ್ಲ ಮಾಡ್ಲೇಬೇಕಾಗ್ತೈತಿ. ಬಟ್ ನಮ್ಮ ಒಕ್ಕಲ್ತನ ಉಳಿಬೇಕಂತಂದ್ರೆ ನಾವು ಮಾಡಲೇಬೇಕು. ಅಟ್ಲೀಸ್ಟ್ ಒಂದು ನಾಲ್ಕೈದು ದನಗಳನ್ನ ಇಟ್ರೆ ಅವು ಏನು ನಾವು ತಿಂತಾ ಬಿಡ್ತಾವ, ಹಾಳಿ ಹುಳು ತಿನ್ಕೊಂತ ಹೋಗ್ತಾವು. ಅಟ್ಲೀಸ್ಟ್ ಸಗಣಿ ಹಾಕಿದ್ರೆ ಅದ ನಿಮ್ಮ ಇದ್ದಂಥ ಒಂದು 2-3 ಎಕರೆ ಯಾರ ಬದುಕಿಸುವಂಥ ಕೆಲಸ ಮಾಡ್ತೈತಿ. ಅದಕ್ಕೆ ಹೆಚ್ಚಿಗೆ ಮಾತನಾಡ್ದೆ ಅವರು ಭರವಸೆ ಅವ್ರು ಮಾತಾಡಲಿ ತಮ್ಮ ಜೊತೆ. ನನಗೆ ಇನ್ನೊಂದು ಕಾರ್ಯಕ್ರಮ ಐತಿ ಅಲ್ಲಿ ಮಡ್ಡಿ ಬಸವಣ್ಣ ಜಾತ್ರೆದಲ್ಲಿ, ಅಲ್ಲಿ ಹೋಗ್ಬೇಕಾಗಿತ್ತು. ಅದಕ್ಕೆ ದಯಮಾಡಿ ಕ್ಷಮಿಸ್ಬೇಕು.